ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೊಂದು ಸಿಂಪಲ್ ಆಗಿರುವಂಥ ಬ್ಯೂಟಿ ಟಿಪ್ಸನ್ನು ಹೇಳ್ಕೊಡ್ತಿದ್ದೀನಿ. ಅದು ಯಾವುದಕ್ಕೆಲ್ಲ ಉಪಯೋಗ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಮುಖದಲ್ಲಿರುವಂತಹ ಮೊಡವೆ ಕಲೆಗಳು ಹಾಗೆ ಉಳ್ಕೊಂಡಿರ್ತದೆ ಮತ್ತು ನಿಮ್ಮ ಸ್ಕಿನ್ನು ತುಂಬ ಗ್ಲೋ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತದೆ, ತುಂಬ ಹೆಲ್ಪ್ ಮಾಡ್ತದೆ. ಇದಕ್ಕೆ ಬೇಕಾಗಿರುವಂಥದ್ದು ಮೂರೇ ಐಟಮ್. ಇದಕ್ಕೆ ನಾನು ಇಲ್ಲಿ ರೋಸ್ ವಾಟರ್ ತೊಗೊಂಡಿದ್ದೇನೆ ಗುಲಾಬರಿಯವ್ರದ್ದು, ಹಾಗೂ ನಾನಿಲ್ಲಿ ರೆಡಿಯಾಗಿರುವಂಥ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ತಾಯಿದ್ದೇನೆ ಮತ್ತು ಇಲ್ಲಿ ಆಲ್ಮಂಡ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೇನೆ. ಈ ಮೂರನ್ನು ನಾನು ಒಂದು ಬೌಲಿಗೆ ಹಾಕಿದ್ದೇನೆ, ಹಾಕಿದ್ದರೆ ಇಟ್ಟಿದ್ದೇನೆ. ಅದರ ಇದರ ರಿಸಲ್ಟ್ ಮಿಕ್ಸ್ ಮಾಡಿದ ಮೇಲೆ ಈ ಥರ ನಿಮಗೆ ಸಿಗ್ತದೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾಗೆ ಇದು ಕ್ರೀಮ್ ಈ ಥರ ಸಿಗ್ತದೆ ನಿಮಗೆ. ಬಿ ಇದಕ್ಕೆ ಬೇರೆ ಏನೂ ನೀವು ಮಿಕ್ಸ್ ಮಾಡಲಿಕ್ಕೆ ಇಲ್ಲ. ಈ ಮೂರನ್ನೇ ನೀವು ಮಿಕ್ಸ್ ಮಾಡಿದರೆ ನೋಡಿ ಈ ಥರ ಕ್ರೀಮ್ ಸಿಗ್ತದೆ. ಇದನ್ನು ನೀವು ಡೈಲಿ ಮುಖಕ್ಕೆ ಹಚ್ಚುವುದರಿಂದ ಫುಲ್ಲು ನೀವು ಮುಖ, ಕುತ್ತಿಗೆ ಭಾಗ ಎಲ್ಲ ಹಚ್ಚೋದ್ರಿಂದ ನಿಮಗೆ ಇದರ ಒಂದು ವಾರ ನಿಮಗೆ ಇದರ ರಿಸಲ್ಟ್ ಗೊತ್ತಾಗ್ತದೆ. ಮುಖ ತುಂಬ ಗ್ಲೋ ಆಗ್ತದೆ ಹಾಗೂ ಮೊಡವೆ ಕಲೆಗಳೆಲ್ಲ ತುಂಬ ಕ್ಲಿಯರಾಗಿ ಮಾಡಿಕೊಡ್ತದೆ. ಹಾಗೂ ಇದನ್ನು ನೀವು ನೈಟು ಹಚ್ಚಿ ಮಲಗಿದ ಮೇಲೆ ನೀವು ಸ್ನಾನ ಮಾಡಿ ಬಂದು ಸಹ ನೀವು ಕ್ರೀಮಾಗಿ ನೀವು ಅಪ್ಲೈ ಮಾಡ್ಬೋದು, ಹಚ್ಬೋದು. ಇಲ್ಲಾಂದರೆ ನೀವು ನೈಟು ಮಲಗುವ ಮುಂಚೆ ಇದನ್ನು ಹಚ್ಚಿ ನೀವು ಮಲಗ್ಬೋದು. ಆದರೆ ನೀವು ಇದನ್ನು ಬೆಳಿಗ್ಗೆ ಮುಖ ತೊಳೆಯುವಾಗ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಮುಖ ತೊಳೆಯಿರಿ. ಹಾಗೂ ಇದು ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಹಾಗೂ ರಿಸಲ್ಟ್ ಸಿಕ್ಕಿದ ಮೇಲೆ ಒಂದು ಕಮೆಂಟ್ ಬಾಕ್ಸಲ್ಲಿ ನೀವು ಯೂಸ್ ಮಾಡಿದ ಮೇಲೆ ಹೇಗೆ ರಿಸಲ್ಟ್ ಸಿಕ್ಕಿದೆ ಅಂತ ನಮಗೆ ಒಂದು ಕಮೆಂಟಲ್ಲಿ ತಿಳಿಸಿ. ಹಾಗೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯಾವುದೇ ವಿಡಿಯೋ ಆದರೂ ನಿಮಗೆ ಬಂದು ನೋಟಿಫಿಕೇಷನ್ ಸಿಗ್ತದೆ.